ಕುಡಿಯುವ ನೀರನ್ನು ಒದಗಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಗ್ರಾಮಸ್ಥರ ಪ್ರತಿಭಟನೆ. ಹೌದು, ಹಳ್ಳಿ ಮೈಸೂರು ಹೋಬಳಿಯ ಆನೆಕನ್ನಂಬಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಾಕಬಳ್ಳಿ ಗ್ರಾಮದಲ್ಲಿ ಸುಮಾರು ಒಂಬತ್ತು ಕುಟುಂಬಗಳಿಗೆ ಕೆಲವು ತಿಂಗಳಿನಿಂದ ದಿನನಿತ್ಯ ಕುಡಿಯುವ ನೀರಿನ ಸಮಸ್ಯೆ ಆಗಿದೆ. ಈ ಹಿಂದೆ ಸರಬರಾಜು ಆಗುತ್ತಿದ್ದ ನೀರಿನ ಪೈಪ್ಗಳಲ್ಲಿ ಕಸ ಕಡ್ಡಿ ಬರುತ್ತಿದ್ದು ರೋಗ ರುಜಿನಗಳು ಕಾಣಿಸುತ್ತಿವೆ. ಹಾಗಾಗಿ ಹೊಸದೊಂದು ಪೈಪ್ ಅಳವಡಿಸಿ ನೀರು ಒದಗಿಸಿಕೊಡಿ ಎಂದು ಗ್ರಾಮ ಪಂಚಾಯಿತಿಯ ಮುಂದೆ ಖಾಲಿ ಬಿಂದಿಗೆ ಇಟ್ಟು ಧಿಕ್ಕಾರ ಕೂಗಲಾಯಿತು.
ಮಾಕಳಿ ಗ್ರಾಮದಲ್ಲಿ ವಾಸ ಆಗಿದ್ದು ನಮಗೆ ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ ಆಗೈತೆ. ಇವಾಗ ಈಗ ನೀರನ್ನ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತೇಳಿ ಪಂಚಾಯತಿಯವರು ನಮಗೆ ಬಂದು ಗುಂಡಿ ಎಲ್ಲ ತೆಗ್ಸಿದ್ರು. ಬಟ್ ಇವಾಗ ಬಂತ ಗುಂಡಿ ತೆಗ್ಸಿದ ಮೇಲೆ ಅವ್ರು ಗುಂಡಿ ಮತ್ತೆ ನೈಟನ್ ನೈಟನ್ನು ಮುಚ್ಚಾಕಿದ್ದಾರೆ. ಮತ್ತೆ ಅವ್ರು ಗುಂಡಿಗೆ ಜಾಗ ಬಿಟ್ಕೊಡಲ್ಲ ಅಂತ ಹೇಳ್ತಿದ್ದಾರೆ. ನಮಗೆ ನಮಗೆ ಅಧಿಕಾರಿಗಳು ಬಂದು ನಮಗೆ ಅದನ್ನ ತೆಗ್ಸಿ ನೀರಿನ ವ್ಯವಸ್ಥೆನ ಕಡ್ಡಾಯವಾಗಿ ಮಾಡ್ಕೊಡ್ಲೇಬೇಕು ಅಂತ ನಾವು ಇದ್ರ ಮೂಲಕ ಕೇಳ್ಕೊತಾ ಇದ್ದೀವಿ.
ಮುಂಚೆ ಎಲ್ಲ ನೀರು ಏನು ಮಾಡ್ತಾಯಿದ್ರಿ?
ನೀರು ನಮಗೆ ಹಳೆ ಪೈಪಿನ ವ್ಯವಸ್ಥೆ ಇತ್ತು, ಆದ್ರೆ ಅದು ಸಖತ್ತು ಪ್ರಾಬ್ಲಮ್ ಬರ್ತೈತೆ ನಮ್ಗೆ. ಪೈಪ್ ಹೊಡೆದಾಗಿದೆ, ಮತ್ತೆ ಮಳೆ ಟೈಮಲ್ಲೆಲ್ಲ ನೀರು ಫುಲ್ ಮಳೆ ನೀರು ಬರುತ್ತೆ ನಮಗೆ. ಮತ್ತೆ ಮಕ್ಕಳುಗಳಿಗೆಲ್ಲ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ.
ಇದು ಮಾಕಪಳ್ಳಿ ಗ್ರಾಮ, ಅನೆಕನಂಬಾಡಿ ಆ, ಗ್ರಾಮ ಪಂಚಾಯಿತಿ. ನಮ್ದು ಹಳ್ಳಿಮೈಸೂರು ಹೋಬಳಿ, ಒಣೇಶ್ವರ ತಾಲೂಕು, ಹಾಸನ ಡಿಸ್ಟಿಕ್ಕು. ನಮಗೆ ನೀರಿನ ವ್ಯವಸ್ಥೆ ನಮಗೆ ಕುಡಿಯೋಕ್ಕೆ ಮಾಡ್ಕೊಡ್ತೀನಿ ಅಂತೇಳಿ ನಮ್ಗೆ ಮೂವತ್ತು ವರ್ಷದಿಂದ ನಾವು ಅಲ್ಲಿದ್ದೀವಿ, ವಾಸ ಇದ್ದೀವಿ. ಬಟ್ ಅಂದ್ರೆ ಇವಾಗ ನೀರಿನ ವ್ಯವಸ್ಥೆ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟು ಗ್ರಾಮ ಪಂಚಾಯತಿಯವ್ರು ಬಂದು ಎಲ್ಲನೂ ಅಕ್ಸಿ ಎಲ್ಲ ತೆಗ್ಸಿ ಇದು ಮಾಡಿದ್ರು. ಬಟ್ ಇವಾಗ ಬೆಳಗಿನ ಟೈಮೇ ಬಂದ್ಬಿಟ್ಟು ಗದ್ದೆಯವರೆಲ್ಲ ಮುಚ್ಚಾಕವ್ರೆ. ನಮಗೆ ನೀರು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಕೊಡ್ತಾ ಇಲ್ಲ. ಇವಾಗ ಕೇಳಕ್ಕೆ ಹೋದ್ರೆ ಪಿ ಡಿ ಅವರು ನಮಗೆಲ್ಲ ಆಗಲ್ಲ, ನೀವು ಮಾಡಿಸ್ಕೋಗಿ ಅಂತ ಹೇಳ್ತಾರೆ. ಅಥವಾ ನಾವು ಅಧಿಕಾರಿಗಳು ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಕೇಳಿದ್ರೆ ಏನು ಇದು ಮಾಡೋದಿಲ್ಲ ಅವರು. ನಮಗೆ ವ್ಯವಸ್ಥೆಗಳು ಯಾವುದೂ ಮಾಡೋದಿಲ್ಲ. ನಮಗೆ ಅಲ್ಲಿ ನೀರು ಗದ್ದೆ ಒಳಗಡೆ ಹೋಗಬೇಕು. ಆ ಕಾರಣಕ್ಕೆ ನಮಗೆ ಗೊಜ್ಜೆ ನೀರನ್ನೇ ಕುಡಿಬೇಕು. ನಮ್ಮ ಮಳೆಗಾಲದಲ್ಲೆಲ್ಲವ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಮಾಡ್ಕೊಡಿ ಅಂದರೆ ಮಾಡ್ಕೊಡ್ತಾ ಇಲ್ಲ ಅವರು. ಕೇಳಿದ್ರೆ ನೀವು ತಂದಾಕಿದ್ದೀವಿ, ಮಾಡಿಸ್ಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ನಾವು ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಹೆಂಡತಿ ಮೆಂಬರ್ ಆಗಿದ್ದಾರೆ. ನಾವು ಕುಡಿಯೋ ನೀರಿನ ವ್ಯವಸ್ಥೆಗೆ ಎಲ್ಲರಿಗೂ ಹೆಲ್ಪ್ ಮಾಡಿಕೊಡ್ತಿದ್ದೋ. ಅವರು ಅಲ್ಲಿ ಕಾವಲೆ ತೆಗ್ಸಿ ಎಲ್ಲ ಜೆ ಸಿ ಬಿ ಎಲ್ಲ ಹೋದಾಗ ಅಲ್ಲೇ ಅಡ್ಡ ಮನಿಕೊಳ್ಳೋದು ಮತ್ತು ತೊಂದರೆ ಕೊಡ್ತಾರೆ ಲೇಡೀಸ್ಗಳಲ್ಲಿರೋದು. ಹಾಗಾಗಿ ಅಧಿಕಾರಿಗಳು ಕೇಳೋಕ್ಕೋದ್ರೆ ಹೋಗಿ ಮಾಡಿಸ್ಕೊಳ್ಳಿ ಬಿಡಿ ಅಂತ ಬರೀ ತಕರಾರು ಮಾಡ್ತಾರೆ.
ಇದೇ ವೇಳೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ವಿಷಕಂಠಯ್ಯ ಮಾತನಾಡಿ, ಹೊಸದೊಂದು ಪೈಪ್ ಹಾಕಲು ಎಲ್ಲ ಸಿದ್ಧತೆ ಆಗಿದ್ದು, ಬೇರೆಯವರ ಜಮೀನಿನ ಮೇಲೆ ಪೈಪ್ ಹಾದು ಹೋಗಲು ಅವರು ಅಡ್ಡಿಪಡಿಸುತ್ತಿದ್ದಾರೆ.
ಅದರಿಂದ.
ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದೆ ಹಾಗೂ ಪೊಲೀಸ್ ಇಲಾಖೆಗೂ ಮಾಹಿತಿ ನೀಡಿದ್ದೇವೆ. ಇನ್ನು ಎರಡು ದಿನಗಳಲ್ಲಿ ಬಗೆಹರಿಸಿ ನೀರು ಪೂರೈಕೆ ಮಾಡಿಕೊಡುತ್ತೇವೆ ಎಂದರು. ಇದೇ ವೇಳೆ ಗ್ರಾಮಸ್ಥರಾದ ಶಿವಶೆಟ್ಟಿ, ಮಹಾದೇವ ಶೆಟ್ಟಿ, ನಟೇಶ್, ಮಂಜುನಾಥ್, ಶಂಕರ ಶೆಟ್ಟಿ, ಚೆಲುವ ಶೆಟ್ಟಿ, ಚಂದ್ರ ಶೆಟ್ಟಿ, ಜ್ಯೋತಿ, ಪಾರ್ವತಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Rjnews ಜೊತೆ ಬಸವರಾಜು, ಸಾಲಿಗ್ರಾಮ.